Sir, C M sir, ಈ ಕಡೆ ಸರ್, ಈ ಕಡೆ ಸಿ ಎಂ ಸರ್. ಸರ್, ಈ ಕಡೆ ಸರ್.
ಇದು ಸಿಂಬಾಲಿಕ್ ಕೂಡ, ರೆಡ್ ಟೇಪ್ ಕಟ್ ಮಾಡೋದು.
ಈ ಕಡೆ, ಈ ಕಡೆ.
Sir, one of the best studios, open studio. ಸೌತ್ನಲ್ಲಿ ಯಾರು ಮಾಡಿಲ್ಲ. ನೀವು ಅಲ್ಲೇ ಅಲ್ಲಿ ಸ್ಟುಡಿಯೋ ಈ ಕಡೆ ಒಂದು ಸ್ಟುಡಿಯೋ, ಒಂದು ಇಲ್ಲೊಂದು. ಅಂದರೆ ನ್ಯೂಸ್ನಲ್ಲಿ ಮೊನೋಟನಿ ಇರಬಾರ್ದು ಅಂತೇಳಿ ಒಂದು ಬುಲೆಟಿನಲ್ಲಿ ಕೂತು ಓದ್ತಾರೆ, ಒಂದು ಇಲ್ಲಿ ಓದ್ತಾರೆ. ಹದಿನಾರು ರೀತಿಯ ಬ್ಯಾಕ್ ಡ್ರಾಪ್ ಸಿಗುತ್ತೆ. ಯೂಸ್ವಲಿ ಸ್ಟುಡಿಯೋ ಅಂದರೆ ಕ್ಲೋಸ್ಡ್ ಆಗಿ ಇದು ಹಾಗೆ ಸರ್. ಇದು ಹೇಗೆ ಮಾಡಿದೀವಿ ಅಂದರೆ, ಈ ಸ್ಟುಡಿಯೋ ಇದು ಇದು ಬೆಳಗಿನ ಬುಲೆಟಿನ್ಗೆ ನಾವು ಈ ಸ- ಇದನ್ನ
ಬದುಕಿಗೆ ಅನುಕೂಲ ಆಗ್ತಾರೆ ಇರಬೇಕು, ಇಲ್ಲ ಸಮಾಜಕ್ಕೆ ಅನುಕೂಲ ಆಗೋ ರೀತಿ ಇರಬೇಕು. ಎರಡೂ ಇಲ್ಲದೆ ಹೋದ್ರೆ ಏನು ಪ್ರಯೋಜನ?
ನಿಮ್ಮ ಶೀರ್ಷಿಕೆಯಲ್ಲಿ ಬಹಳ ರಂಗಾಯಣದ್ದು ಒಂದು ಆಗಲೇ ಇಲ್ಲ ಸರ್. ರಂಗಾಯಣದ್ದು ಅವ್ರು ರಿಟೈರ್ ಆಗ್ತಾರಲ್ಲಪ್ಪ, ಒಂದು ಲಂಸಮ್ ಕೊಡಬೇಕು, ಆಗಲೇ ಇಲ್ಲ.
ಮೊದಲನ್ನ ಹಾರೈಸ್ತೀರಿ, ಅದನ್ನ ಪೋಷಿಸ್ತೀರಿ, ಬೆಳೆಸ್ತೀರಿ ಅನ್ನುವಂತಹ ನಂಬಿಕೆ ನಮ್ಗೆ.
ಓಕೆ ವೀಕ್ಷಕರೇ, ಸಿಎಂ siddaramaiah ನವರಿಗೆ ನಗರಾಭಿವೃದ್ಧಿ ಸಚಿವರಾದಂತಹ ಕೆ ಜೆ ಜಾರ್ಜ್ ಅವರು ಸಹ ಅವರ.
ಜೊತೆಗೆ ಲಕ್ಷ್ಮಣ್ ಹೂಗಾರ್ ಇದ್ದಾರೆ, ಗೌರೀಶ್ ಅಕ್ಕಿ ಅವರಿದ್ದಾರೆ.
ಸುದ್ದಿ ಟಿವಿಯ ಶುಭಾರಂಭದಲ್ಲಿ ನಾಡಿನ ಜನಮಾನಸದಲ್ಲಿ ನೆಲೆಯೂರಿರತಕ್ಕಂಥ ಮುಖ್ಯಮಂತ್ರಿಗಳು ಶುಭಾಶಯವನ್ನು ಕೋರಲು ಬಂದಿದ್ದಾರೆ. ಅವರಿಗೆ ಸುದ್ದಿ ಟಿವಿಯ ಸಮಸ್ತ ಬಂಧುಗಳ ಪರವಾಗಿ, ನಾಡಿನ ಎಲ್ಲರ ಪರವಾಗಿ, ಸಂಗೀತ ಜನವಾದ ತಂಡದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.